ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಹಾಗೂ ಪ್ರಾದೇಶಿಕ ಕಚೇರಿ ವತಿಯಿಂದ ಮಾರ್ಚ್ 10 ಮತ್ತು 11ರಂದು ಯುಕ್ತಿ-2025 ಪ್ರಾದೇಶಿಕ ಮಟ್ಟದ ತಾಂತ್ರಿಕ ವ್ಯವಹಾರಿಕ ಸಾಂಸ್ಕೃತಿಕ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಪ್ರಾದೇಶಿಕ ನಿರ್ದೇಶಕರಾದ ಡಾಕ್ಟರ್ ಬಿ ಶಂಭುಲಿಂಗಪ್ಪ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಉತ್ಸವದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ವಿಶ್ವವಿದ್ಯಾಲಯಗಳು, ತಾಂತ್ರಿಕ ವಿದ್ಯಾಲಯಗಳು ಮತ್ತು ವಿದ್ಯಾಸಂಸ್ಥೆಗಳು ಭಾಗಿಯಾಗಲಿವೆ. ಈ 2 ದಿನದ ಉತ್ಸವದಲ್ಲಿ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ತೋರಿಸಲು ಒಂದು ಸೂಕ್ತ ವೇದಿಕೆಯಾಗಿದೆ. ಈ ಉತ್ಸವದಲ್ಲಿ ರೋಬೋರೇಸ್, ಹ್ಯಾಕಥಾನ್, ಕೋಡಿಂಗ್, ದಕ್ಷ, ವಿಪಿನ್, ಶ್ರೇಷ್ಠ ವಿತ್ತ, ಮಾನವ ಸಂವಹನ, ರಸಪ್ರಶ್ನೆ, ಭಾಷಣ, ಚಿತ್ರಕಲಾ, ನೃತ್ಯ, ಸಂಗೀತ ಮತ್ತು ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಈ 2 ದಿನಗಳಲ್ಲಿ ಸಾಯಂಕಾಲ ದೇಶದ ವಿವಿಧ ಗಾಯಕ ಗಾಯಕಿಯರಿಂದ ಮನೋರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ದಿನಾಂಕ 10ರಂದು ಮೊದಲನೇ ದಿನ ಇಂಡಿಯನ್ ಐಡಲ್ ಖ್ಯಾತಿಯ ಷಣ್ಮುಖ ಪ್ರಿಯ ಮತ್ತು ಮಿಮಿಕ್ರಿ ಗೋಪಿ ಅವರು ತಮ್ಮ ಪ್ರದರ್ಶನ ನೀಡಲಿದ್ದಾರೆ. ಎರಡನೆಯ ದಿನ ದಿನಾಂಕ 11ರಂದು ಕೆಜಿಎಫ್ ಖ್ಯಾತ ಗಾಯಕ ಸಂತೋಷ್ ವೆಂಕಿ ಮತ್ತು ಗಾಯಕಿ ಅನನ್ಯ ಪ್ರಕಾಶ್ ಅವರು ಎಲ್ಲರನ್ನ ರಂಜಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಶ್ರೀಕಂಠ ಮೂರ್ತಿ ಕೆ, ಚಿತ್ರರಂಗದ ಹೆಸರಾಂತ ನಟ ಮತ್ತು ನಿರ್ಮಾಪಕರಾದ ಅರ್ಜುನ್ ರಾವ್ ಮತ್ತು ಪ್ರೊಫೆಸರ್ ಎಸ್ ವಿದ್ಯಾಶಂಕರ್, ಗೌರವಾನ್ವಿತ ಕುಲಪತಿಗಳು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾಲಯ, ಬೆಳಗಾವಿ ಅವರು ಘನ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು.
ಉದ್ಘಾಟನೆಯನ್ನು ವಿದ್ಯಾಶಂಕರ್ ಸರ್ ಅವರು ನೆರವೇರಿಸ್ತಿದ್ದಾರೆ. ಅಲ್ಲದೆ ಇದರ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶ್ರೀಕಂಠ ಮೂರ್ತಿ ಅವರು ಕೂಡ, ಕುಲಪತಿಗಳು, ಸತ್ಯಸಾಯಿ ಇನ್ಸ್ಟಿಟ್ಯೂಟ್ ಆಫ್ ಹೈಯರ್ ಲರ್ನಿಂಗ್, ಕಮಲಾಪುರ್ ಅವರು ಬರ್ತಾ ಇದ್ದಾರೆ. ಅಲ್ಲದೆ ಖ್ಯಾತ ಕನ್ನಡ ಸ್ಯಾಂಡಲ್ವುಡ್ ನಟ ಶ್ರೀಯುತ ಅಜಯ್ ರಾವ್ ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಶ್ರೀ ಹರ್ಷ ಅಂತ ಅವರು, ಸ್ಯಾಂಡಲ್ವುಡ್ ಡೈರೆಕ್ಟರ್, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಅಲ್ಲದೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಈ ವಿವಿಧ ಚಟುವಟಿಕೆಗಳು ನಡೀತವೆ. ಅಂದರೆ 10ನೇ ತಾರೀಕು ನಡೀತದೆ, ಆಮೇಲೆ 11ನೇ ತಾರೀಕು ಕೂಡ ನಡೀತದೆ. ಸಾಯಂಕಾಲ 6:30 ನಂತರ ಇಂಡಿಯನ್ ಐಡೋಲ್ ಖ್ಯಾತಿಯ ಷಣ್ಮುಖ ಪ್ರಿಯ ಅವರು ಅವ್ರ ಪರ್ಫಾರ್ಮೆನ್ಸ್ ಮಾಡಲಿದ್ದಾರೆ ನಮ್ಮಲ್ಲಿ. ಅದಾದ ನಂತರ ಮಿಮಿಕ್ರಿ ಗೋಪಿ, ಕನ್ನಡದ ಖ್ಯಾತ ಚಲನಚಿತ್ರಗಳಲ್ಲಿ ಮಾಡಿದ್ದಾರೆ, ಆಮೇಲೆ ಸೀರಿಯಲ್ನಲ್ಲೆಲ್ಲ ಮಾಡ್ತಾರೆ ಅವರು. ಮಿಮಿಕ್ರಿ ಗೋಪಿ ಕೂಡ ಅವ್ರ ಪರ್ಫಾರ್ಮೆನ್ಸ್ ಕೂಡ 10ನೇ ತಾರೀಕು ಸಂಜೆ ಇರ್ತದೆ. ಅಲ್ಲದೆ 11ನೇ ತಾರೀಕು ವ್ಯಾಲಿಡಿಕ್ಟ್ರಿ, ಅಂದರೆ ಸಮಾರೋಪ ಸಮಾರಂಭ ಇದೆ. ಅದರಲ್ಲಿ ಪ್ರೈಸ್ ಗೆದ್ದಿರ್ತಕ್ಕಂಥ 21 ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ವಿ. ಅದರಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಬಹುಮಾನಗಳಿಗೆ runner up and winner up, winners ಎರಡು ಪ್ರಶಸ್ತಿಗಳಿದ್ದಾವೆ. ಪ್ರತಿಯೊಂದು 21 ಸ್ಪರ್ಧೆಗಳಲ್ಲಿ ಸಪ್ರೇಟ್ ಬಹುಮಾನಗಳನ್ನ ಕೂಡ ನಾವು ಕೊಡ್ತಾಯಿದ್ದೀವಿ. ಮಧ್ಯಾಹ್ನ 3:30ಗೆ ಸಮಾರೋಪ ಸಮಾರಂಭ ಆದ ನಂತರ ಸಾಯಂಕಾಲ ಮತ್ತೆ ಮನೋರಂಜನಾ ಕಾರ್ಯಕ್ರಮ ಇರ್ತದೆ.
KGF ಖ್ಯಾತಿಯ ಸಂತೋಷ್ ವೆಂಕಿ ಅವರು ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದಾರೆ. ಅದರ ಜೊತೆಗೆ ಕುಮಾರಿ ಅನನ್ಯ ಪ್ರಕಾಶ್ ಅವರು ಕೂಡ ಇವು ಸಂತೋಷ್ ವೆಂಕಿಯವರ ಜೊತೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿದ್ದಾರೆ. ಈ ಕಾರ್ಯಕ್ರಮ, ಈ ಸಮಾರೋಪ ಸಮಾರಂಭಕ್ಕೆ ಶ್ರೀಯುತ ಬಸವರಾಜ್ ದೇಶ್ಮುಖ್, ಮಾನ್ಯ ಕಾರ್ಯದರ್ಶಿಗಳು, ಶ್ರೀ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ, ಅಲ್ಲದೆ ಗೌರವ ಅತಿಥಿಯಾಗಿ ವೆಬ್ವೀರ್ ಆಟೋಮೇಷನ್ ಮತ್ತು ಸರ್ವೀಸಸ್ ಲಿಮಿಟೆಡ್ನ ಸಹ ಸಂಸ್ಥಾಪಕರಾದ ಶ್ರೀ ವಿನಯ್ ಕುಮಾರ್ ಸಮಸುದ್ದಿ ಅವರು ಬರ್ತಾ ಇದ್ದಾರೆ. ಅಲ್ಲದೆ ಶ್ರೀಯುತ ಸೈಯದ್ ಮೊಹಮ್ಮದ್ ಅಲಿ ಹುಸೇನಿ, ಮಾನ್ಯ ಕುಲಪತಿಗಳು, ಖಾಜಾ ಬಂದೆ ನವಾಜ್ ವಿಶ್ವವಿದ್ಯಾಲಯ, ಕಲಬುರಗಿ ಅವರು ಕೂಡ ಆಗಮಿಸುವ ನಿರೀಕ್ಷೆ ಇದೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.